ಈ ಕಾರ್ಯಕ್ರಮದ ಉದ್ಘಾಟನೆಗೆ ಉಡುಪಿಯ ಹಬ್ಬ ವೇದಿಕೆಯನ್ನು ಅಲಂಕರಿಸಿಕೊಂಡವರು, ತನ್ನ ಹೆಸರನ್ನು ಅಚ್ಚೊತ್ತಿದ ಧೀಮಂತ ಪ್ರತಿಭೆ ಅವರ
ಕೂಡ ಕೊಡ್ತಾರೆ ಅವರು. ಅದಾಗದಿದ್ರೆ ಕೃಷ್ಣಮೂರ್ತಿ ಆಚಾರ್ಯವರ ಪತ್ನಿ ಅಮೃತ ಕೃಷ್ಣಮೂರ್ತಿ ಅವರನ್ನು ಹಿಡ್ಕೊಂಡು ಮಾಡುವ ಅಂತ ಆಗಿದೆ. ಯಾರು ಕೌನ್ಸಿಲರ್ಸ್
ಅವರಿಗೆ ನಾನು ತುಂಬ ಹೃದಯದ ಸ್ವಾಗತ ಬಯಸ್ತಾ ಇದ್ದೇನೆ. ಬೆಂಗಳೂರಿಗೆ ನನ್ನ ಒಂದು ಸೋದರನಾಗಿ ನನಗೆ ಮಾರ್ಗದರ್ಶಕ ಇವರು ಆತ್ಮೀಯ ಮಿತ್ರರು ಕೂಡ ಹೌದು. ಖಾದರ್ ಸರ್ ಸಂಘದ ಬೆಂಗಳೂರಿನ ಅಧ್ಯಕ್ಷರು ಕೂಡ ಹೌದು. ಅವರು ಕೊಡಮಾಡಿದ
ಅದೇ ರೀತಿ ಅಂಗನವಾಡಿ ಕೇಂದ್ರಗಳಿಗೆ ಚೇರ್ನ ಕೊಡುಗೆ. ದಯವಿಟ್ಟು ಮುಗ್ಗೇರಿ ಅಂಗನವಾಡಿ ಕೇಂದ್ರ, ಅಂಗನವಾಡಿ ಕೇಂದ್ರಗಳಿಗೆ ಕುಕ್ಕರ್ ವಿತರಣೆ, ಫ್ಯಾನ್ ವಿತರಣೆ, ಚೇರ್ ವಿತರಣೆ.
ಸಂಸ್ಕೃತಿ ಎಲ್ಲಿದೆ ಅಂತ ನೋಡಬೇಕಾದ್ರೆ ಅದು ಕರಾವಳಿಯ ಸಂಸ್ಕೃತಿಯನ್ನು ನೋಡಬೇಕಂತೆ. ಕರಾವಳಿಯ ಸಂಸ್ಕೃತಿ ಎಲ್ಲಿದೆ ಅಂತ ಹೇಳಿದರೆ ಅದು ಉಡುಪಿಯ ಈ ಒಂದು ಕಿನ್ನಿಮೂಲ್ಕಿಯಲ್ಲಿ ನಮ್ಮ ಮುಂದೆ ಕಣ್ಣ ಮುಂದೆ ಕಾಣಲಿಕ್ಕೆ ಸಿಗ್ತದೆ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಇದನ್ನು ಈ ರೀತಿ ಏರ್ಪಡಿಸಲ್ಪಟ್ಟಂತಹ ನನ್ನ ಸನ್ಮಿತ್ರರು ಶ್ರೀಕೃಷ್ಣ ಗ್ರೂಪ್ ಆಫ್ ಡ್ಯಾನ್ಸ್ ಇದರ ಮುಖ್ಯಸ್ಥರು ಆತ್ಮೀಯರಾಗಿದ್ದ ಶ್ರೀ ಕೃಷ್ಣಮೂರ್ತಿ ಆಚಾರ್ಯ ಹಾಗೂ ಶ್ರೀಮತಿ ಅಮೃತ ಕೃಷ್ಣಮೂರ್ತಿ ಮತ್ತು ಎಲ್ಲವರ ಸನ್ಮಿತ್ರರನ್ನು, ಇಡೀ ಟೀಮನ್ನು ನನ್ನ ಸರ್ವರ ಪರವಾಗಿ ನನ್ನ ಅಭಿನಂದನೆ ಶುಭಾಶಯ ಸಲ್ಲಿಸಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಇತಿಹಾಸ ಪ್ರಸಿದ್ಧ ಪವಿತ್ರವಾದ ಮಠದ ಪರ್ಯಾಯೋತ್ಸವದ ಈ ಒಂದು ಸಂದರ್ಭದಲ್ಲಿ ಪ್ರತಿಯೊಂದು ಹಂತ ಸಂದರ್ಭದಲ್ಲಿ ಕೂಡ ಈ ರೀತಿಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಸರ್ವರನ್ನು ಕೂಡ ಇವತ್ತು ಸೇರಿಸಿಕೊಂಡು ಸಮಾಜದ ವಿವಿಧ ವರ್ಗದಲ್ಲಿ ಇವತ್ತು ಅತ್ಯಂತ ಯಶಸ್ವಿಯಾಗಿ ತನ್ನ ಕೆಲಸ ಮಾಡಿದಂಥವರಿಗೆ ಅವರಿಗೆ ಗುರುತಿಸಿಕೊಳ್ಳುವಂಥದ್ದು ಅಥವಾ ಭವಿಷ್ಯದಲ್ಲಿ ಸಮಾಜಕ್ಕೆ ಪ್ರಯೋಜನ ಆಗುವಂಥ ಹಲವಾರು ಇತರ ಉಪಕಾರಿ ಕೆಲಸ ಮಾಡುವಂಥ ಈ ಒಂದು ಕಾರ್ಯಕ್ರಮ ಇದು ಒಂದು ದಿವಸದ ಕಾರ್ಯಕ್ರಮ ಮಾತ್ರ ಅಲ್ಲ, ಅಥವಾ ಒಂದು ದಿವಸದ ಸ್ಟೇಜ್ ಮುಗಿದಾಗ ಅಥವಾ ಕಾರ್ಯಕ್ರಮ ಸಾಂಸ್ಕೃತಿಕ ಕಾರ್ಯ ಮುಗಿದಾಗ ಇದು ಮುಗಿಯುವ ಕಾರ್ಯಕ್ರಮ ಮಾತ್ರ ಅಲ್ಲ. ಇವತ್ತಿನ ಈ ಕಾರ್ಯಕ್ರಮ ಇದು ನಮ್ಮ ಈ ಮಣ್ಣಿನ ಸಂಸ್ಕೃತಿ ಏನಿದೆ, ಪರಂಪರೆ ಏನಿದೆ, ಆಚಾರ ಏನಿದೆ, ವಿಚಾರ ಏನಿದೆ, ಇದನ್ನು ನಾವು ಆಚರಿಸುವ ಜೊತೆಯಲ್ಲಿ ಇದು ಯುವ ಜನಾಂಗ, ವಿದ್ಯಾರ್ಥಿ ಸಮುದಾಯ ಮತ್ತು ಭವಿಷ್ಯದ ಮಕ್ಕಳಿಗೆ, ಹುಟ್ಟಿ ಬರುವಂಥ ಮಕ್ಕಳಿಗೆ ವರ್ಗಾಯಿಸುವಂಥ ಒಂದು ಟ್ರಾನ್ಸ್ಫಾರ್ಮಿಂಗ್ ಪ್ರೋಗ್ರಾಮ್ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಇಡೀ ನಮ್ಮ ಸಂಸ್ಕೃತಿಯನ್ನು ಯುವ ಜನಾಂಗ ಮತ್ತು ವಿದ್ಯಾರ್ಥಿಗೆ ಪರಿಚಯ ಮಾಡಿಕೊಳ್ಳುವ ಮತ್ತು ಇದನ್ನು ಸಂಸ್ಕೃತಿಯನ್ನು ವರ್ಗನೆ ಮಾಡಿಕೊಳ್ಳುವಂಥ ವರ್ಗಾವಣೆ ಒಂದು ಕಾರ್ಯಕ್ರಮ ಇವತ್ತು ಆಗಿದೆ. ಅದಕ್ಕಾಗಿ ಒಂದು ಮಾತು ಯಾವಾಗಲೂ ಕೂಡ ಹೇಳಿ, ಇವತ್ತು ಬಹುಶಃ ಆಧುನಿಕ ಮತ್ತು ತಂತ್ರಜ್ಞಾನ ಕಾಲದಲ್ಲಿ ಎಷ್ಟೇ ಇವತ್ತು ಪಾಶ್ಚಾತ್ಯ ಸಂಸ್ಕೃತಿಗಳೇ ಬರಲಿ, ಏನೇ ವಿಚಾರ ಬರಲಿ, ಏನೇ ಆಧುನಿಕ ತಂತ್ರಜ್ಞಾನ ಕಾಲಘಟ್ಟದಲ್ಲಿ ಎಂಥ ಪಾಶ್ಚಾತ್ಯ ಸಂಸ್ಕೃತಿ ಬಂದಿದ್ರೂ ಕೂಡ ತುಳುನಾಡಿನ ಸಂಸ್ಕೃತಿಯನ್ನು ಮೆಟ್ಟಿ ಯಾರಿಗೂ ಕೂಡ ಹೋಗಲಿಕ್ಕೆ ಸಾಧ್ಯವಾಗಲಿಲ್ಲ. ಅದು ಇದರಿಂದಾಗಿ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆದ ಕಾರಣ ಇವತ್ತು ಕೃಷ್ಣಮೂರ್ತಿಯವರು, ಶ್ರೀಮತಿ ಕೃಷ್ಣಮೂರ್ತಿ, ಅಮೃತ ಕೃಷ್ಣಮೂರ್ತಿ ಅವರು ಇವರೆಲ್ಲರೂ ಕೂಡ ಸಮಾಜಕ್ಕೆ ದೊಡ್ಡ ಮಟ್ಟದ ಪರಿವರ್ತನೆ ಕಾರ್ಯಕ್ರಮ ಆಯೋಜಿಸಿ ನಮ್ಮನ್ನೆಲ್ಲ ಕೂಡ ಇವತ್ತು ಆಹ್ವಾನಿಸಿ ನಮ್ಮ ಕೂಡ ಇದರಲ್ಲಿ ಪುಣ್ಯ ಸಿಕ್ಕುವಂತ.
ಸಿನಿಮಾ ನಟ ಪೃಥ್ವಿ ಅಂಬ ಜೊತೆಯಲ್ಲಿ ಧನ್ಯರಾಮ್, ರಾಮ್ಕುಮಾರ್ ಪುರಸ್ಕಾರಗಳು ನಿಮ್ಮ ನರಸಿ ಬರಲಿ ಎಂಬ ಶುಭ ಹಾರೈಕೆಯೊಂದಿಗೆ ಈ ಗೌರವ ಸನ್ಮಾನ.